ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇದೇ ತಿಂಗಳ ಏಪ್ರಿಲ್ 5 ಮತ್ತು 6ರಂದು ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥ ವಾಡಿಯ ಕಲ್ಯಾಣ ಮಹಾಮನೆಯಲ್ಲಿ ಶರಣ ಸಮಾಗಮ ಹಾಗೂ ದಾನಮ್ಮನ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಮೂರನೇ ವರ್ಷ, 14ನೇ ಜ್ಯೋತಿ ಯಾತ್ರೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಶರಣ ಬಂಧುಗಳೇ, ಇಂಥ ಒಂದು ಕಾರ್ಯಕ್ರಮ ನಾವು ಇಂದು ಈ ವರ್ಷದ ಕಾರ್ಯಕ್ರಮ ಈ ಅಲ್ಲಮ ಪ್ರಭುದೇವರ ಐತಿಹಾಸಿಕವಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವರು 12ನೇ ಶತಮಾನದಲ್ಲಿ ಕುಂತು ಲಿಂಗಯೋಗ ಮಾಡಿರ್ತಕ್ಕಂಥ ಪವಿತ್ರವಾಗಿರುವ ಗದ್ದಿಗೆ ಈ ಒಂದು ಮಠದಿಂದ ನಾವು ಸುಪ್ರಭಾತ ಸಮಯದಲ್ಲಿ ಲಿಂಗಯೋಗ ಮಾಡುವುದರ ಮುಖಾಂತರವಾಗಿ ಜ್ಯೋತಿಯನ್ನ ಹೊತ್ತಿಸಿಕೊಂಡು ನಾವು ಪ್ರಾರಂಭ ಮಾಡ್ತಾ ಇದ್ವಿ. ಇವತ್ತಿನ ಈ ಒಂದು ಕರಪತ್ರವನ್ನ ಬಿಡುಗಡೆ ಮಾಡಿರ್ತಕ್ಕಂಥ ಬಸವತತ್ವ ಪ್ರಸಾರ ಮತ್ತು ಪ್ರಚಾರ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಶರಣ ಜಯಪ್ರಕಾಶ್ ಸದಾನಂದೆ ಬೆಟ್ಟ ಬಾಲಕಂದ ಅವರು ನಮಗೆ ಬಸವತತ್ವ ಸಂಸ್ಥೆಯವರು ಇವತ್ತಿನ ದಿವಸ ಒಂದು ಚಾಲನೆಯನ್ನ ಕೊಟ್ಟಿದ್ದಾರೆ. ಬಹಳ ಸಂತೋಷ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಈ ಅಲ್ಲಮ ಪ್ರಭುದೇವರ ಗದ್ದಿಗೆಯಿಂದ ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಹಾತ್ಕಣಂಗಲ್ ತಾಲೂಕಿನ ಅಳತೆ ಗ್ರಾಮದಲ್ಲಿರ್ತಕ್ಕಂಥ ಅಲ್ಲಮ ಡೋಂಗರ್ ಅಲ್ಲಮ ಪ್ರಭುದೇವರು ಒಂದು ಜ್ಯೋತಿಯನ್ನು ಹೊತ್ತಿಸಿಟ್ಟಿದ್ದಾರೆ. ಆ ಜ್ಯೋತಿಗೆ ಹೋಗಿ ಮುಟ್ತಾ ಇದೆ. ಮತ್ತು ಮಧ್ಯದಲ್ಲಿ ಸಿದ್ದರಾಮೇಶ್ವರ, ಸೊಲ್ಲಾಪುರ ಸಿದ್ದರಾಮೇಶ್ವರ ಹಾಗೂ ಗುಡ್ಡಾಪುರ ಒಂದು ದಾನಮ್ಮ ಜ್ಯೋತಿಯನ್ನು ಹೊತ್ತಿಸಿಕೊಂಡು ಸುಮಾರು 101 ಹಳ್ಳಿಗಳಲ್ಲಿ ಧರ್ಮ ಪ್ರಚಾರವನ್ನ ಮಾಡ್ಕೊಳ್ತಾ ಈ ಒಂದು ಜ್ಞಾನ ಜ್ಯೋತಿ ಸಂಚಾರ ಸಾಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಒಂದು ಆರೈಕೆ ಈ ಒಂದು ಜ್ಯೋತಿ ಯಾತ್ರೆಗಿರಲಿ ಮತ್ತು ಬರುವ ಏಪ್ರಿಲ್ 5, 6ರಂದು ನಡೀತಕ್ಕಂಥ ಶರಣ ಸಮಾಗಮ ದಾನಮ್ಮ ಉತ್ಸವಕ್ಕೆ ತಾವೆಲ್ಲರೂ ಭಕ್ತಿಯಿಂದ ಆಗಮಿಸಬೇಕು ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಹಂಗೆ ನಿಂದ್ರಿ, ಹಂಗೆ ನಿಂದ್ರಿ ಬಿಡು.
ಹಂಗೆ ನಿಂದ್ರಿ, ನಾ ಬಂದ್ ಮಾಡ್ತೀನಿ.